ಓ ಸುಮಿತ್ರಕ್ಕಯ್ಯೋ, ಅಲ್ಲಿ ಅಡುಗೆ ಮಾಡಿ ಇಕ್ಕದೆ. ನೀನ್ ಬಿಡಮ್ಮ, ಬೆಳಗಿನ ಜಾವಕ್ಕೆ ಮಾಡ್ಬಿಡ್ಚ ಅಡುಗೆನ. ಹಾಂ, ಎಲ್ಗೆ ಈ ಕಡೆಗೆ ಹೋಗ್ತಿದೀಯ?
ಲೇ ಸೀನಪ್ಪ, ಯಾರನ್ನ ಬೆಳಗಿನ ಜಾವಕ್ಕೆ ಮಾಡ್ತಾರಲ್ಲ ಅಡುಗೆನ? ನೀನೊಂಥರ ಶಲ್ಲಾಟ್ಗಾರ ಕಣ ನೀನು. ಹಾ, ಅನ್ನ ಸಾರು ಮಾಡಿಕ್ಕಿ ಹಿಟ್ನೆಸ್ರಿಕ್ ಬಂದಿದ್ದೀನಿ. ಹೋಗಿ ಹಸಿಟ್ಟು ಒಯ್ದು ಮುದ್ದೆ ಮಾಡ್ತೀನಿ. ಹಾ, ಈಟತ್ಕೆ ಮಾಡ್ತಾರಂತ ಅಡುಗೆನ. ಅದೇ ರಾಗಿ ಹೊಲದ ಕಳೆ ತೆಗಿಬೇಕಾಗಿತ್ತು. ಒಂದ್ ನಾಲ್ಕೈದು ಜನ ಕೂಲಿಯರಿಗೆ ಹೇಳೋಣ ಅಂತ ಹೋಗ್ತಿದ್ದೆ. ನಿಮ್ಮಂತಕ್ಕೂ ಹೋಗ್ತೀನಿ. ಆ ಪುಟ್ರಂಗಜ್ಜನ ಸುಶೀಲಮ್ಮ ಬಿಡುವಾಗಿದ್ರು ಬರ್ಲಿ. ಹಾ.
ಎಲೇ ಸುಮಿತ್ರಕ್ಕಯ್ಯೋ, ಇದೇನ್ ಹಿಂಗಂತಿದೀಯ ನೀನು? ಅವರು ಬಿಡುವಾಗೆ ಇದ್ದಾರೆ. ಅವ್ರು ಬಿಡುವಾಗಿಲ್ಲ ಏನು, ಮೈಸೂರು ದಸರಾ ಆನೆ ತೊಳೆಯಕ್ಕೆ ಹೋಗ್ತಾರೆ ಅವರೇನು? ಏ, ಬಿಡುವಾಗೆ ಇದ್ದಾರೆ, ಹೋಗು. ಕೆಲಸನೂ ಇಲ್ಲ, ಕಾರ್ಯನೂ ಇಲ್ಲ. ಇಬ್ಬರನ್ನು ಕರ್ಕೊಂಡು ಹೋಗು. ಅತ್ತೆ ಸೊಸೆ ಇಬ್ಬರನ್ನೂ ಕರ್ಕೊಂಡು ಹೋಗ್ಬಿಡು ಕೂಲಿನ. ಹ್ಞೂ.
ಹಾ, ನೀನ್ ಇನ್ನೇನ್ ಬದುಕು ಬಾಳು ಮಾಡಿ ಅಮ್ಮ ಇನ್ನೂ ಹೆಂಡ್ತಿನೂ ಚಂದಕ್ ನೋಡ್ಕೋಬೇಕು ಅಂಬೋದು ಏನಿಲ್ಲ ನಿನಗೆ. ಅವರಿಬ್ಬರನ್ನು ಕೂಲಿ ಕಳ್ಸು. ಹೋಗ ಹೋಗ, ನಾಸಿಗೆಟ್ಟನೆ.
ಎಲೆ, ಇದ್ಯಾಕೆ ಸುಮಿತ್ರಕ್ಕಯ್ಯ ಇದ್ಕಿದ್ದಂಗೆ ಪಟಾಕಿ ಡಮ್ ಅಂದಂಗ ಅಂತಿದ್ಯಾ? ಯಮ್ಮ, ಹೆಂಗಸ್ರು ಮಾತಾಡೋದೇ ತಪ್ಪಪ್ಪ. ಸೂಜಿ ಮೇಲೆ ತಪಸ್ ಮಾಡ್ದಂಗೆ. ಒಂಚೂರು ಆ ಕಡೆಗೆ ಮಾತಾಡಿರು ರೇಗ್ತಾರೆ, ಈ ಕಡೆಗೆ ಮಾತಾಡಿರು ರೇಗ್ತಾರೆ. ಎಸಟೆ ಹೋಗ್ತಾ ನಿನ್ ಕೈ ಮುಗಿತೀನಿ, ಬೈಬೇಡ ನನ್ನ. ಹಾಂ, ಒಲೆ ಗೌಡ್ರು ಮಂತಾಗಿದ್ರೆ ಎಲ್ಲ ಹೋಗಿದ್ದೀರ?
ಈಗಳಪ್ಪ, ಗೌಡ್ರಿಗೂ ನಿನ್ಗೂ ಚಂದಕ್ಕೈತ್ ನೋಡಪ್ಪ. ಹಾ, ಇಬ್ರಿಗೂ ಬಲು ಚಂದಕ್ಕೈತಿ. ನಿಮ್ಮಿಬ್ರ ಜೊತೆಗೆ ಬೋರಜ್ಜ, ಬೋರೆಮ್ಮೈ ಬೋರಜ್ಜ, ನೀವು ಮೂವರು ಸೇರ್ಕೊಂಡ್ಬಿಟ್ರೆ ಉಪ್ಪಿಗಿಲ್ದ ಉಳಿಲ್ದ ಓಸ್ ಮಾತಾಡ್ಕೊಂಡು, ಆ ಗೌಡ್ರದು ಬದುಕು ಬಾಳ ಹಾಳು ಮಾಡ್ಕೊಂಡಿರಕ್ಕೆ ನೀವು ಮೂವರು ಸರಿಯಾಗಿದ್ದೀರ. ಮಂತಾಗೆ ಇದಾರ ಹೋಗು. ಅದೆಲ್ಗೋ ಸಿರಕ್ ಹೋಗ್ತೀನಿ ಅಂತನ ಹೊರಡ್ತಿದ್ರು. ಯೂರಿಯಾ ಸಿಗಲ್ವಂತೆ ರಾಗಿ ಹೊಲ್ಕ್ ಹಾಕಕ್ಕೆ, ಒಂದ್ ನಾಲ್ಕೈದು ಮೂಟೆ ಯೂರಿಯಾ ತರ್ಬೇಕು ಅಂತ ಹೊರಟಿದ್ರು. ಹೋಗ್ ಮಂತಾಗೆ ಇದ್ರು. ಇನ್ನೇನ್ ಮಾಡ್ತೀರಾ ನೀವು? ಸಿರ್ಗಿರಕ್ ಹೋಗ್ರಿ ಜೊತೆಗೆ ಎಲ್ಲಾರು ಅಂತ.
ಸುಮಿತ್ರಕ್ಕಯ್ಯ, ಗೌಡ್ರೆಲ್ಲೋ ನಾವಲ್ಲಿ, ಗೌಡ್ರಿಲ್ದೆ ಬದುಕೆಲ್ಲಿ, ಕಲಿಸಲು ಅವರು ಕಲಿವೆವು ನಾವು, ಇರುವೆವು ಜೊತೆಯಾಗಿ, ಗೌಡ್ರೆಲ್ಲೋ ನಾವಲ್ಲಿ. ಕೇಳಿಸ್ದೆ ಸುಮಿತ್ರಕ್ಕಯ್ಯೋ, ಕೇಳಿಸ್ದೆ? ಅವ್ರೆಲ್ಲಿರ್ತಾರೋ ಅಲ್ಲಿ ಗಿಡವಾಗಿ, ಮರವಾಗಿ, ಖಗವಾಗಿ, ಮೃಗವಾಗಿ, ಗೌಡ್ರೆಲ್ಲೋ ನಾವಲ್ಲಿ. ಎಲ್ಲಿ ಇರ್ತಾರೋ ಅಲ್ಲಿರ್ಬೇಕು. ಇಲ್ಲ ಅಂತ ಅಂದ್ರೆ ನಮ್ಮ ಸಿರಾ ಜನನೇ ಒಪ್ಪಲ್ಲ. ಗೌಡ್ರು, ಸೀನಪ್ಪ, ಬೋರಜ್ಜ ಯಾವಾಗಲೂ ಜೊತೆಗಿರೋದನ್ನೇ ಬಯಸ್ತಾರೆ ನಮ್ಮ ಸಿರಾದವರು. ಏನಂತೀರ, ನಿಜನೋ ಸುಳ್ಳ?
ಭಗವಂತ ರಾಮ ಸ್ವಾಮಿ, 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 ಸ್ವಾಮಿ. ಅದು ಎಲ್ಲಿ ಕಲ್ತಿದ್ಯಾ ಕಣ ಇಂಥ ಮಾತ? ರಾಮ ರಾಮ, ನಿಂತಾಗ ಮಾತಾಡಾಳ ಯಾವಳ ತಲೆ ಕೆಟ್ಟಾಳಾಗಿರ್ಬೇಕು. ಹ್ಞೂ, ಜಾಗ ಬಿಡು, ನಾನು ಹೋಗ್ಬೇಕು, ಹೊತ್ತಾಕೈತೆ ನನಗೆ. ನಿನಗಂದ್ರೆ ಬದುಕಿಲ್ ಬಾಳಿಲ್ಲ, ತಿರುಗ್ತ್ಯಾ ಡ್ರಿಗ್ ಬಲೆ ಬಲೆ ಅಂತಾನ. ಹೆಂಗಸ್ರಿಗೂ ಬದುಕಿರಲ್ವೇ? ಜಾಗ ಬಿಡಿ ಕಡೆಗೆ. ನಿನ್ನ ಯಾತ ಹುಟ್ಟಿಲ್ದ ಹೊಸ್ ಮಾತಾಡ್ತಾನೆ.
ಏ ಸುಮಿತ್ರಕ್ಕಯ್ಯೋ, ಇಲ್ಲ ಗೌಡ್ರು ಮಂತಾಗ ಇದಾರ ಎಲ್ಲನ ಹೋಯವ್ರ, ಕರೆಕ್ಟಾಗಿ ಹೇಳಮ್ಮ. ಇಲ್ಲ ತಿರ್ಗ ನಾವು ಸುಮ್ ಸುಮ್ಮನೆ ಕಾಲು ಎಳ್ಕೊಂಡು ಅಲ್ಗಾನ ಹೋಗಿ ವಾಪಸ್ ಬರಂಗಾದತ್ತು. ಸುಳ್ಳು ಗಿಳ್ಳು ಹೇಳ್ತಿದ್ಯಾ? ಸುಳ್ಳು ಹೇಳ್ತಿಲ್ಲ ತಾನೇ ನೀನು?
ಎಲೆ ನಿಮ್ಮ ಮರೆ ಒಯ್ಯ ಐದಾರು ಹೋಗು, ಮಂತಾಗೆ ಐದಾರೋ ಗೌಡ್ರು. ಮನೆ ಮುಂದೆ ಸೇರ್ ಹಾಕ್ಯಂಡ್ ಕುಂತಿದ್ರು. ಹೋಗ್ ಹೋಗ್ ಐದಾರೆ. ಲೇ, ಗೌಡ್ರು ಮಂತಾಗೆ ಐದಾರ ಅಂತ ನಡಿಯಲ್ಲ, ಹೋಗೋಣ.
ಬೋರಜ್ಜ, ನಮ್ಮ ಸುಮಿತ್ರಕ್ಕ ಐತಲ್ಲ, ದೇವತೆ, ದೇವತೆ ಕಣಪ್ಪ. ಹಾಂ, ಮನ್ಸ್ನಾಗ ಯಾವ ಕಲ್ಮಸನೂ ಇಲ್ಲ ಯಮ್ಗೆ. ನಾನು ನೀನು ಅಂತಂದ್ರೆ ಸ್ವಂತ ಅಣ್ಣ ತಮ್ಮನ ಥರ ಭಾವಿಸ್ತೈತೆ ಯಮ್ಮ. ಏನಂದ್ರೆ ಎದುರಿ ಸಿಕ್ಕಿದಾಗ ಬಾಯಿಗೆ ಬಂದಂಗೆ ಬೈತೈತಿ. ಯಾಕೆ ಹೇಳು? ನಾವು ಕುಡ್ಕೊಂಡು ಮೆರ್ಕೊಂಡು ಲಲ್ಲೆ ಹೊಡ್ಕೊಂಡು ಓಡಾಡ್ತೀವಲ್ಲ, ಅದಕ್ಕೆ ಬೈತೈತಿ. ಮನ್ಸ್ನಾಗ ಮಾತ್ರನ ಭಾಳ ದೊಡ್ಡ ಸ್ಥಾನ ಯಮ್ಗೆ. ಸುಮಿತ್ರಕ್ಕಯ್ಯ ಪಾಪ ಹಿಂಗಂಬ್ತೀನಿ ಅಂತಲ್ಲ ಬೋರಜ್ಜು, ನನ್ನಂತೂ ಸ್ವಂತ ತಮ್ಮನ ಥರನೇ ನೋಡ್ತೈತಿ. ನಮ್ಮ ಅಮ್ಮ ಇಂತ ಹೋಗಿ ನನ್ನಂತೂ ಬೈದು ಬೈದಿಕ್ತೈತಂತೆ ಬೋರಜ್ಜ. ಈ ನನ್ನ ಮಗ ಒಬ್ಬ ಚಂದಾಗಿದ್ದು ಬಿಟ್ಟಿದ್ರೆ, ಏ, ನಿಮ್ಮ ಮನೆ ಉದ್ಧಾರ ಆಗಿರೋದು, ಈ ನನ್ನ ಮಗ ಕುಡ್ಕೊಂಡು ಮೆರ್ಕೊಂಡು ಓಡಾಡ್ತಾನೆ ಅಂತಾನ ಏನು ಸಿಕ್ಕಾಪಟ್ಟೆ ಬೈಕಂಬ್ತೈತಂತೆ. ಹ್ಞೂ, ಈಗ ಬೋರಜ್ಜ, ನಮ್ಮ ಸುಮಿತ್ರಕ್ಕಯ್ಯ ಒಂದು ಹಳಸ್ನಣ್ಣು ಕೊಯ್ಲಿ ತಗೊಂಡೋಗಿ ಕೊಡ್ತೈತಿ, ಒಂದು ಕಲ್ಲಂಗಡಿ ಹಣ್ಣು ಕೊಯ್ಲಿ ತಗೊಂಡೋಗಿ ಕೊಡ್ತೈತಿ, ಒಂದು ಇಟ್ಟು ಕೋಳಿ ಸಾರು ಮಾಡಲಿ ತಗೊಂಡೋಗಿ ಕೊಡ್ತೈತಿ. ಮಂತ ಕೊಡಲಿಲ್ಲ ಅಂದ್ರೂ ಗೌಡ್ರದಾಗ ಫೋನ್ ಮಾಡಿಸ್ತೈತಿ. ಏ, ಸೀನಪ್ಪನ ಬೋರಜ್ಜನು ಕರೀರಿ ಅಂತಾನೆ. ಸುಳ್ಳ ನಿಜವ ಹೇಳು? ನನ್ನ ಕರೆದಾಗೆಲ್ಲ ನಿನ್ನ ಕರ್ಕೊಂಡೋಗಿದ್ದೀನಪ್ಪ. ಪಾಪ, ಅದೋ, ಅದೋ, ಬೋರಜ್ಜ, ನಮ್ಮ ಸುಮಿತ್ರಕ್ಕಯ್ಯ ಇಕ್ಕಿ ಕೊಡೋದ್ರಾಗ ಮಾತ್ರನ ಎತ್ತಿದ ಕೈ ಕಣಪ್ಪ. ಹ್ಞೂ, ಭಗವಂತ ಗೌಡ್ರನ್ನು ಸುಮಿತ್ರಕ್ಕ ಇಬ್ಬರನ್ನೂ ಚೆಂದಾಗಿ ಇಕ್ಕೋಬೇಕು. ನಾನು ಅಷ್ಟೇನ, ನಮ್ಮಪ್ಪ ನಮ್ಮಮ್ಮ ಏನು ಬೆಲೆ ಗೌರವ ಕೊಡ್ತೀನೋ, ಗೌಡ್ರಿಗೂ ಗೌಡ್ರ ಹೆಂಡ್ತಿ ಸುಮಿತ್ರಕ್ಕಯ್ಯಗೂ ಇಬ್ಬರಿಗೂ ಅಂತ ಬೆಲೆ ಗೌರವನೇ ಕೊಡ್ತೀನಿ. ನಮ್ಮ ತಾಯಿ ಆಣೆಗೂ ಇದು ಸತ್ಯ ಅಷ್ಟೇ.
ಏ, ಊಕಂಡ್ ನಡಿಯಲ್ಲ ಅತ್ತ, ಎಲ್ಲ ಗೊತ್ತಿರೋ ವಿಚಾರನೇ ಅದು. ಈ ನನ್ನ ಮಗಗೆ ಕುಡ್ದಾಗ ಸುಮಿತ್ರಕ್ಕಯ್ಯನ ಮೇಲೆ ಪ್ರೀತಿ ಉಕ್ಕರಿತೈತಪ್ಪ. ಇನ್ನೇನು ಗೌರಿ ಹಬ್ಬಕ್ಕೊಂದು ತಂದು ಸೀರೆ ಉಡಿಸ್ಲಿಲ್ಲ, ನಮ್ಮ ಅಕ್ಕಯ್ಯ ಅಂತ ಮಂತ ಕರ್ಕೊಂಬಂದು ಯಾತನ ಅಡಿಗೆ ಮಾಡಿಕ್ಲಿಲ್ಲ. ಬರೇ ಬರೇ ಅದಕ್ಕೆ ಈ ನನ್ನ ಮಗ ಸುಮಿತ್ರಕ್ಕಯ್ಯ ದೇವ್ರು, ಸುಮಿತ್ರಕ್ಕಯ್ಯ ದೇವತೆ, ಅದು ಇದು ಹೇಳ್ತಾನೆ. ಅಡೇ, ಏಯ್, ಮನ್ ಗೌರಿ ಹಬ್ಬದಾಗ ಹಂಗ ಪ್ರೀತಿ ಇರೋನು, ಮನ್ ಗೌರಿ ಹಬ್ಬದಾಗ ಒಂದ್ ಸೀರೆ ಉಡಿಸ್ಬೇಕಾಯ್ತು ಕಳ್ಳ.
ಕರೆಕ್ಟು ಗಣೇಶ, ಬೋರಜ್ಜ, ನೀನು ಹೇಳ್ತಿರೋದು ಕರೆಕ್ಟು. ನಾನು ಪಾಪಿ ನನ್ನ ಮಗ ಗಣೇಶ, ನಾನು ಪಾಪಿ. ಸ್ವಂತ ತಮ್ಮನ್ ಥರ ಉಂಬಕ್ಕಿಕ್ತೈತೆ ಹೋದಾಗ. ಏ ಸೀನಪ್ಪ, ಬಾರೋ, ಉಣ್ಣು ಬಾರೋ, ಯಾತನ ಇದ್ರೆ ತಿಂಬ ಕೊಡ್ತೈತೆ. ನಾನು ಪಾಪ ನನ್ನ ಮಗ ಕಣಜ್ಜ, ನಾನು ಪಾಪ ನನ್ನ ಮಗ. ಹಾಂ, ಮನೆ ಗೌರಿ ಹಬ್ಬದಾಗ ಸೀರೆ ಉಡಿಸ್ಬೇಕಾಗಿತ್ತು. ಅಯ್ಯೋ ದೇವ್ರೇ, ಎಂಥ ತಪ್ಪು ಮಾಡಿನಪ್ಪ ನಾನು. ನಾನು ದುಡಿತಿಲ್ಲ, ಮನೆಯವ್ರಿಗೂ ಮಾರಿ ಆಗಿದ್ದೀನಿ, ಊರಿಗೂ ಉಪಕಾರಿ ಆಗಿದ್ದೀನಿ. ನಮ್ಮ ಅಮ್ಮನೂ ಬೈತೈತೆ, ನನ್ನ ಹೆಂಡ್ತಿನೂ ಬೈತೈತೆ. ಬೋರಜ್ಜ, ನಾನು ಯೂಸ್ಲೆಸ್ ನನ್ನ ಮಗ ಆಗ್ಬಿಟ್ಟಿದ್ದೀನಿ ಬೋರಜ್ಜ.
ಥೋ, ಇವನು ಮನಕಾಯ ಹೋಗೋಗ. ಇವತ್ತೆಲ್ಲ ಎಣ್ಣೆ ಹೆಚ್ಚಾಗ್ಬಿಟ್ಟೈತಿ ನನ್ನ ಮಗ್ಗೆ. ಅಳ್ತಾ ಕುಕಣ್ಣಲ್ಲಪ್ಪ. ಲೇ, ಲೇ ಸೀನಾ, ಇದ್ಯಾಕಲ್ಲ ಹಿಂಗ್ ಅಳ್ತಿದ್ಯಾ ಇವತ್ತು? ನಡಿಲ, ನಡಿಯೋ, ಗೌಡ್ರು ಮಾತಾಡ್ಸೋಣ ಅಂತ ಹೊಲ್ಟು ಇಲ್ಲಿ ರೋಡ್ನಾಗ ನಿಂತ್ಕೊಂಡು ಗೊಳೋ ಅಂತ ಅಳ್ತಾ ಇದ್ಯಾ ಅಲ್ಲ. ನಡಿಯಲ್ಲ, ನಡಿಯಲ್ಲ, ಹೋಗನ್ ಗೌಡ್ರು ತಕ್ಕೆ.
ಇದು ಅಳುವಲ್ಲ ಕಣಜ್ಜ, ನನಗಾಗ್ತಿರೋ ನೋವು ಕಣ್ಣೀರಿನ ರೂಪದಲ್ಲಿ ಕಣ್ಣಾಗಿ ನೀರಾಗಿ ಹರಿತಾ ಇದೆ. ನೀನ್ ತಲೆ ಕೆಡಿಸ್ಕೋಬೇಡ ಬೋರಜ್ಜ, ನೀನ್ ತಲೆ ಕೆಡಿಸ್ಕೋಬೇಡ. Seenappa is always perfect. I am not crying, you know, I am not crying. Come, we are going to ಗೌಡ್ರು ಮನೆ. After discussing with ಗೌಡ್ರು, ನಮ್ಮ ರಾಘವೇಂದ್ರಪ್ಪ ಇದಾನಲ್ಲ, ರಾಘವೇಂದ್ರಪ್ಪ, ಅವನ ಬಗ್ಗೆ ಮಾತಾಡೋಣ ಬಾ ಹೋಗಿ.
ಈಗಳಪ್ಪ, ಲೇ ಸೀನಾ, ನೋಡ್ಲಾ, ಗೌಡ್ರು ಇಲ್ಲೇ ಕುಂತವ್ರು ಕಣೋ. ಹಾ, ಎಲ್ಗೂ ಹೋಗಿಲ್ಲ. ಸುಮಿತ್ರಕ್ಕ ಹೇಳ್ದಂಗೆ ಇಲ್ಲೇ ನೋಡ್, ಕಾಂಪೌಂಡ್ನಾಗ ಕುಂತವ್ರಿ.
ಓಹೋ, ಬರ್ರೋ, ಬರ್ರೋ. ಲೇ ಬೋರಜ್ಜ, ಸೀನಪ್ಪ, ಬರಲ್ಲ. ಲೇ ಸೀನಾ, ಇದ್ಯಾಕಲ್ಲ ಇವ್ ಎರಡು ಮೂರು ದಿನ ಮನೆ ಕಡೆಗೆ ಬರಲಿಲ್ಲ? ಹಾ, ಎಲ್ಗೋ ಇದ್ದಲ್ಲ?
ಗೌಡ್ರೆ, ಸೀನಪ್ಪ is full busy. ಇವೆರಡು ಮೂರು ದಿನನ ಸೀನಪ್ಪ is full busy. ಯಾಕೆ ಅಂತ ಕೇಳ್ರಿ, ರಂಗನಾಥಪ್ಪರ ಅಡಿಕೆ ಗಿಡಿಕೆ ಡ್ರಿಪ್ ಮಾಡಕ್ ಹೋಗಿದ್ವಿ, ಡ್ರಿಪ್. ಹಾಂ, ಏನು ಮೈ ಕೈ ನೋವಾಗ್ಬಿಟ್ಟಿತ್ತು, ಎಲ್ಲೂ ಹೋಗ್ಲಿಲ್ಲ. ಹೋಗೋದು, ಕೆಲಸ ಮಾಡೋದು, ಬರೋದು, ಮನೆ ಕೆಮ್ಮೋದು, ಇಷ್ಟೇ ಆಗಿತ್ತು. ಎಲ್ಗೂ ಹೋಗಿರ್ಲಿಲ್ಲ.
ಇವತ್ತು ಯಾರೂ ಕೂಲಿ ಕರೀಲಿಲ್ಲ, ಅದಕ್ಕೆ ನಿಮ್ಮನ್ನು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ನೀವು ಏನು ಬದುಕು ಬಾಳೆ ಏನು ಇಲ್ವೋ? ಸುಮಿತ್ರ ಕೈ ಸಿಕ್ಕಿತಲ್ಲಿ ರಾಗಿ ಹೊಲ್ದಾಗ ಕಳೆ ತೆಗಿಬೇಕು ಅಂತ ಹೇಳ್ಬಿಟ್ಟು ಕೂಲರ್ಗೆ ಹೇಳ್ತೀನಿ ಅಂತ ಹೋಗ್ತಿತ್ತು. ನೀವೇನೋ ಯೂರಿಯಾ ತರ್ತೀನಿ ಅಂತ ಹೊರಟಿದ್ದೀರ ಅಂತ ಸಿರಾಕಿ.
ಎಲೆ ಹೂ ಕಳ್ಳ ಸೀನಪ್ಪ, ಯೂರಿಯಕ್ಕದೇನು ಡಿಮ್ಯಾಂಡ್ ಬಂದೈತಲೆ? ಹ್ಞೂ, ಎಲ್ಲನ ಕೇಳು, ಇಲ್ಲ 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 ಅಂತಾರೆ. ನಾನು ಅವ್ರು ಯಾರ್ಯಾರ ತಗ ಫೋನ್ ಮಾಡ್ಸಿನಪ್ಪ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಯೂರಿಯಕ್ಕಂತೂ ಡಿಮ್ಯಾಂಡೋ ಡಿಮ್ಯಾಂಡ್ ಆಗಿಬಿಟ್ಟೈತೆ ಕಣಲಿ. ಹ್ಞೂ, ಅದಕ್ಕೆ ಸಿರಾದಾಗ ಅದೆಲ್ಲೋ ಒಂತಾಗೆ ಸಿಗ್ತೈತೆ ಅಂತ ಅಂದರು, ಹೋಗಿ ಬರೋಣ ಅಂತ ಹೊಲ್ಟೆ. ಈಗ ರಾಗಿ ಹೊಲ ಕಳೆ ತೆಗಿತಾರೆ. ಹಿಂದ್ ಗುಂಟೆ ಒಂದಿಟ್ಟು ಹಾಕ್ಬಿಟ್ರೆ ಮ್ಯಾಲೊಂದೆರಡು ಹನಿ ಉದ್ರಾಡಿರೆ ರಾಗಿ ಹೊಲ ಚೆನ್ನಾಗಿ ಹಾಕೈತೆ, ಹಚ್ಚ ಹಾಕೈತೆ ನೋಡಿ, ಎಂಥ ಚೆನ್ನಾಗೈದಾವೆ ರಾಗಿ ಹೊಲಗಳು. ಮಳೆ ಬರ್ಬೇಕಾಯ್ತು ಈಗ. ಈಗ ಕಳೆ ತೆಗಿತೀವಿ, ಬೇರೆರ್ದಂಗೆ ಹಾಕವೆ, ಮಳೆ ಇಲ್ಲ ಅಂದ್ರೆ ತಿರ್ಗಾ ಅದು ಒಣಗ್ಯಣಂಗೆ ಹಾಕವೆ. ಅದಕ್ಕೆ ಒಂದಿಟ್ಟು ಈ ಇಬ್ನಿ ಬೀಳ್ತೈತಲ್ಲ, ಆ ಇಬ್ನಿ ಮೇಲೆ ನನ್ನ ಹೆಂಗ ಯೂರಿಯಾ ಹಾಕಿದ್ದು ಯೂರಿಯಾ ಕರಿಕೆಂತೈತೆ ಅಂತಾನ ಯೂರಿಯಾ ತರೋಣ ಅಂತ ಹೊಲ್ಟಿದ್ದೀನಿ.
ನಾನು ಏನೋ ಒಂದು ವಿಚಾರ ಮಾತಾಡೋಣ ಅಂತ ಬಂದಿದ್ದು ನಿಮ್ಮ ಹತ್ರನ. ಹಾಂ, ನೀವು ನೋಡಿದ್ರೆ ಸಿರಾಕ್ ಹೊರಟು ಬಿಟ್ಟಿದ್ದೀರ. ಹ್ಞೂ, ಆಯ್ತು, ಹೋಗಿ ಬರ್ರಿ, ನಾಳೆ ಕನ್ನಡದ ಮಾತಾಡೋಣ.
ಲೇ ಲೇ ಸೀನಾ, ಅದು ಯಾಕೆ ಕೇಳಲ್ಲ? ಸಿರಾ ಕೊಲ್ಟಿದ್ರೆ ಹಂಗಾರೆ ನಿನ್ನ ಮಾತು ಕೇಳ್ದಂಗೆ ಹೋಗ್ಬಿಡ್ತೀನಿ ನಾನು ಸಿರಾಕಿ. ಅದೇನು ಹೇಳು.
ಏನೂ ಇಲ್ಲ, ಅದೇ ಐನಾರು ರಾಘವೇಂದ್ರಪ್ಪನ ಮಗನ ಮದುವೆ ವಿಚಾರ ಅಷ್ಟೇನ. ಹುಡುಗ ಮದುವೆ ಆಗ್ಬಿಟ್ಟವನಂತೆ. ಹುಡುಗ ಮದುವೆ ಆಗಿ ಈಗ ನೋಡಿದ್ರೆ ರಾಘವೇಂದ್ರಪ್ಪ ನಾನು ಮನೆಗೆ ಸೇರ್ಸಲ್ಲ, ಹಂಗೆ ಹಿಂಗೆ ಅಂತ ಇದ್ದಾನೆ ಹೇಳಂತ ಹೇಳಿ ಬೋರಾಜ್ ಹೇಳ್ದ ನಂತಕ್ ಬಂದು, ಎಲ್ಲ ಎಲ್ಲ ಗೌಡ್ರು ಅಂತ ಈ ವಿಚಾರನೇ ಮಾತಾಡ್ಲಿಲ್ವಲ್ಲ ಅಂತ ಅನ್ಕೊಂಡು ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದು. ಏನ್ ಗೌಡ್ರೆ, ಈಗ ಪಂಚಾಯಿತಿ ಕರಿತೀರೋ ಇಲ್ವೋ ಈ ವಿಚಾರನ ಹೇಳ್ರಿ.
ಲೇ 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 ದಡ್ಡ ಸೀನಪ್ಪ, ನಾವಾಗಿ ನಾವು ಕರಿಬಾರ್ದು ಕಳ್ಳ ಪಂಚಾಯ್ತಿಗೆ. ಹಾಂ, ಅವರಾಗಿ ಅವ್ರು ಹುಡಿಕೊಂಬರ್ಬೇಕು. ಏನು ಹೇಳು, ಅವರಾಗಿ ಅವ್ರು ಹುಡಿಕೊಂಬರ್ಬೇಕು. ಈಗ ಏನು ಸಮಸ್ಯೆ ಏನಿಲ್ವಲ್ಲ, ಅವ್ರಿನ್ನು ಊರಕ್ಕೆ ಬಂದಿಲ್ಲ ಗಂಡು ಹೆಣ್ಣುನು, ಅವರಿನ್ನು ಬೆಂಗಳೂರಾಗೋ ಎಲ್ಲೋ ಇದಾರಂತೆ, ಅಲ್ಲಿ ಮದುವೆಯಾಗ ಅಲ್ಲೇ ಇದ್ದಾರೆ. ಅವರು ಊರಿಗೆ ಬಂದು ಏನೋ ರಾಘವೇಂದ್ರಪ್ಪ ಮನೆ ಒಳಗೆ ಬಿಟ್ಕೊಂಬ್ಲಿಲ್ಲ ಅಂತಂದರೆ ಅವಾಗ ಮಾತಾಡೋದು ನ್ಯಾಯವಾಗೈತಿ. ಅದನ್ನ ಬಿಟ್ಟು ನಾವು ಈಗಲೇನ ಊರಿಗೆ ಮುಂಚೆಲೆ ಮಾತಾಡ್ಕೊಂಡು ಹೋದ್ರೆ ನಮ್ಗೆ ತಪ್ಪಾಕೈತೆ, ಚಂದಾಕಿರಲ್ಲ. ಬೇಡ ಸುಮ್ಕಿರ್, ನಾವು ಮಾತಾಡೋದು ಬೇಡ, ಇವಾಗ ತಪ್ಪಾಗ್ಬಿಡ್ತೈತಿ. ಬರಬೇಕು ಗೌಡ್ರೆ ಬರ್ರಿ, ಏನಾದರೂ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ರಿ, ಆ ಸೀನಪ್ಪನ ಕರ್ಕೊಂಬರ್ರಿ ಅಂತಂದ್ರೆ ನಾವು ಹೋಗೋದ್ರಾಗ ನ್ಯಾಯ ಐತಿ. ಏನು ಹೇಳು, ನ್ಯಾಯ ಐತಿ. ಸುಮ್ಮ ಸುಮ್ಮನೆ ನಾವೇ ಊರಿಗೆ ಮುಂಚೆ ಡಡ್ಡಣಕರೆ ಡಡ್ಡಣಕರೆ ಅಂತ ಹೋಗಿಬಿಟ್ಟು ಅಲ್ಲಿ ಮಾತಾಡೋದು ತಪ್ಪಾಕೈತೆ. ಬೇಡ ಸುಮ್ಕಿರ್, ಬರಲಿ ಅವನು.
ಆಹಾ ಆಹಾ,
ಚಿಂದಂತ ಮಾತು, ಚಿಂದಂತ ಮಾತು. ಅದಕ್ಕೆ ಗೌಡ್ರೆ ನಿಮ್ಮನ್ನು ಗೌಡ್ರು ಅಂಬೋದು. ಹಾ, ಎಂತ ತಾಳ್ಮೆಯಿಂದ ಮಾತಾಡ್ತಿದ್ದೀರಿ ನೋಡ್ರಿ. ಆಯ್ತು ಗೌಡ್ರಿ, ಅವ್ರು ಬರ್ಲಿ, ಬಂದು ನಿಮ್ಮನ್ನು ಕೇಳ್ಕೊಂಬ್ಲಿ, ಆಮೇಲೆ ನಾವು ಹೋಗಿ ಪಂಚಾಯಿತಿ ಮಾಡೋಣ. ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ.